ಫುಟ್ಪಾತ್ಗಳು ಇರೋದು, ಪಾದಾಚಾರಿ ಮಾರ್ಗ ಇರೋದು ಸಾರ್ವಜನಿಕರು ಓಡಾಡ್ಲಿಕ್ಕೆ. ಪಾದಾಚಾರಿ ಓಡಾಡೋಂಥ ಮಾರ್ಗದ ಮೇಲೆ ಮುಂದೆ ಎಲ್ಲ ಈ ಥರ ಮುಂದೆಲ್ಲ ತಂದಿಟ್ಕೊಂಡ್ಬಿಟ್ರೆ ಗೊತ್ತಾಯ್ತಲ್ಲ, ಅವ್ರು ಏನು ಮಾಡ್ತಾರೆ, ಓಡಾಡೋಂಥ ಜನ ಏನು ಮಾಡ್ತಾರೆ, ಫುಟ್ಪಾತ್ ಬಿಟ್ಟು ರೋಡ್ ಮೇಲೆ ಬರ್ತಾರೆ. ರೋಡ್ ಮೇಲೆ ಓಡಾಡಬೇಕಾದ್ರೆ ಬೈಕೋ ವೆಹಿಕಲ್ಸ್ ಏನಾದ್ರು ಟಚ್ ಆದರೆ ಕೈಕಾಲು ಮುರಿಯೋದು, ಪ್ರಾಣಕ್ಕೆ ತೊಂದರೆ ಆಗೋದು, ಈ ಥರದ್ದೆಲ್ಲ ಆಗುತ್ತೆ. ಹಾಗಾಗಿ ಎಲ್ಲ ವ್ಯಾಪಾರಸ್ಥರಿಗೆ, ಸಾರ್ವಜನಿಕರಿಗೆ, ವ್ಯಾಪಾರಸ್ಥರಿಗೆ ಏನು ಹೇಳ್ತೀವಿ ಅಂದರೆ, ದಯವಿಟ್ಟು ಪಾದಾಚಾರಿ ಮಾರ್ಗಗಳನ್ನು ನೀವು ಜನರು ಓಡಾಡೋಕ್ಕೆ ಮೀಸಲಿಡಿ. ನಿಮ್ಮ ಅಂಗಡಿ ಫೆ ಫೆಮಿಲಿಯರ್ ಇತ್ತು ಅಂದರೆ ನಿಮ್ಮ ಅಂಗಡಿಗೆ ಬಂದೇ ಬರ್ತಾರೆ ಜನ. ಅವಶ್ಯಕತೆ ಇದ್ದರೆ ಅಲ್ಲಿ ನಿಮ್ಮ ಬಾ ನಿಮ್ಮ ಅಂಗಡಿ ಬಾಗಿಲು ತನಕನೂ ಬಂದು ವ್ಯಾಪಾರ ಮಾಡ್ತಾರೆ. ಅದು ಬಿಟ್ಟು ನಮ್ಮಲ್ಲಿ ಅಂಗಡಿಯಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಫುಟ್ಪಾತ್ ಮೇಲೆ ತಂದು ಇಟ್ಕೊಂಡ್ರೆ ಫುಟ್ಪಾತ್ ಮೇಲೆ ಓಡೋಂಥ ಓಡಾಡೋಂಥದ್ದು ತಪ್ಪುತ್ತೆ. ಬೈಕ್ಗಳನ್ನು ರೋಡ್ ಮೇಲೆ ನಿಲ್ಲಿಸ್ತಾರೆ. ಹಾಗಾಗಿ ಜನ ಏನು ಮಾಡ್ತಾರೆ, ರೋಡ್ ಮೇಲೆ ಓಡಾಡೋಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಕಮಿಷನರ್ಗಳಿಗೆ ನಾನು ಏನು ಎಚ್ಚರಿಕೆ ಕೊಟ್ಟಿದ್ದೀನಿ, ಸೂಚನೆ ಕೊಟ್ಟಿದ್ದೀನಿ ಅಂದರೆ, ನೀವು ಪ್ರತಿ ವಾರನೂ ಕೂಡ ಫುಟ್ಪಾತ್ ಮೇಲೆ ಓಡಾಡ್ರಿ, ನೀವು ನಿಮ್ಮ ಸಿಬ್ಬಂದಿ ಕರ್ಕೊಂಡು ಓಡಾಡ್ರಿ. ಮೊದಲು ಸೂಚನೆ ಕೊಡ್ರಿ ಅವ್ರೆಲ್ರಿಗೂ ಕೂಡ, ದಯವಿಟ್ಟು ನಿಮ್ಮ ನಿಮ್ಮ ಪಾದಚಾರಿ ಮಾರ್ಗದ ಮೇಲೆ ಏನು ಫುಟ್ಪಾತ್ ಮೇಲೆ ಇಟ್ಟಿರ್ತಕ್ಕಂಥದ್ದೆಲ್ಲ ಒಳಗಿಟ್ಕೊಳ್ಳಿ, ಯಾರು ಕೂಡ ಎನ್ಕ್ರೋಚ್ಮೆಂಟ್ ಮಾಡಬೇಡ್ರಿ ಅಂತ ಹೇಳಿದ್ದೀನಿ. ಫುಟ್ಪಾತ್ ತೆರವು ಕಾರ್ಯಾಚರಣೆಯನ್ನು ಕಡ್ಡಾಯವಾಗಿ ಮಾಡಬೇಕು, ಸಾರ್ವಜನಿಕರ ಹಿತದೃಷ್ಟಿಯಿಂದ ಅದು ಒಳ್ಳೆಯದಾಗಿದೆ. ಪ್ರತ್ಯೇಕವಾಗಿರ್ತಕ್ಕಂಥ ಚಿಕನ್ನು ಮತ್ತು ಮಟನ್ ಸ್ಟಾಲ್ಗಳನ್ನು ಮಾಡಲಿಕ್ಕೆ ದಯವಿಟ್ಟು ಅಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಅವರು ಎಲ್ಲ ಸೌಲಭ್ಯಗಳನ್ನು ನಗರಸಭೆಯಿಂದ ಕಲ್ಪಿಸಿಕೊಟ್ಟ ಮೇಲೆ ಅಲ್ಲಿಗೆ ಶಿಫ್ಟ್ ಆದರೆ ಒಳ್ಳೆಯದು.
ಸರ್, ಇದು ಫುಟ್ಪಾತ್ ಒತ್ತುವರಿ.
ಚರ್ಚೆ ಮಾಡಿದ್ದಾರೆ ಚರ್ಚೆ ಮಾಡಿದ್ದಾರೆ ಫುಟ್ಪಾತ್ ತೆರವು ಕಾರ್ಯಾಚರಣೆನೂ ಆಗುತ್ತೆ, ಜೊತೆಗೆ ಈ chicken shops and mutton stalls shift ಆಗಂಥದ್ದು ಕೂಡ.